ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಗಡಿಯಲ್ಲಿ ನಮ್ಮ ಸೇನೆ ಭರ್ಜರಿ ಬೇಟೆಯಾಡಿದೆ. ಮತ್ತೊಂದು ಕಡೆ ಅಮಿತ್ ಶಾ ಅವರು ಗಡಿಗೆ ಭೇಟಿ ಕೊಡ್ತಾ ಇರೋದು ಗಮನ ಸೆಳೀತಿದೆ. ಈ ಹೊತ್ತಲ್ಲಿ ಪಿಒಕೆಗೆ ಸಂಬಂಧಪಟ್ಟಂತೆ ರಕ್ಷಣಾ ಸಚಿವರ ಬಿಗ್ ಬಿಗ್ ಹಿಂಟ್. ಹಾಗೆ ನಾವು ರಕ್ಷಣಾ ವಲಯದಲ್ಲಿ ಮತ್ತೊಂದು ಮೆಗಾ ಸ್ಟೆಪ್ ಅನ್ನ ಇಡ್ತಾ ಇದೀವಿ. ಅಂದ್ರೆ ಭಾರತ ಮತ್ತೊಂದು ಮೆಗಾ ಸ್ಟೆಪ್ ಅನ್ನ ಇಟ್ಟಿದೆ. ಆ ಕಡೆ ಪಾಕಿಸ್ತಾನದಲ್ಲಿ ಇದ್ದಕ್ಕಿದ್ದಂತೆ ಡ್ರೋನ್ ದಾಳಿಯಾಗಿದೆ ಪಾಕಿಸ್ತಾನದ ಒಳಗಡೆ. ಪಾಕಿಸ್ತಾನ ಇದ್ರ ಬಗ್ಗೆ ಏನೂ ಸ್ಟೇಟ್ಮೆಂಟ್ ಕೊಡದೆ ಕಳ್ಳನಂತಿರೋದು ಯಾಕೆ? ಪಾಕಿಸ್ತಾನದ ಪಿ ಎಂ ಏಕಾಏಕಿ ಭಾರತದ ಕಾಲಿಗೆ ಬೀಳ್ತಿರೋದು ಯಾಕೆ? ನಿನ್ನೆ ಮಾಕ್ ಡ್ರಿಲ್ ಅನೌನ್ಸ್ ಆಯ್ತು, ಇದ್ದಕ್ಕಿದ್ದಂತೆ ಅದು ಪೋಸ್ಟ್ಪೋನ್ ಆಯ್ತು, ಕ್ಯಾನ್ಸಲ್ ಆಗಲಿಲ್ಲ, ಪೋಸ್ಟ್ಪೋನ್ ಮಾಡಲಾಗಿದೆ. ಅಲ್ಲಿ ಪಾಕಿಸ್ತಾನದ ಪಿ ಎಂ ಶಹಬಾಜ್ ಶರೀಫ್ ಭಾರತವನ್ನ ಕಾಲಿಗೆ ಬಿದ್ದು ಬೇಡ್ಕೊಳ್ತಾ ಇದ್ದಾನೆ. ಅಂಥದ್ದೊಂದು ಬಿಗ್ ಬಿಗ್ ಡೆವಲಪ್ಮೆಂಟ್ ಆಗಿದೆ. ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಒನ್ ಬೈ ಒನ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಗಡಿಯಲ್ಲಿ ಒಂದು ಕಾರ್ಯಾಚರಣೆ ನಿರಂತರವಾಗಿ ಈಗ ಸಾಗ್ತಾ ಇದೆ. ಆಪರೇಷನ್ ಸಿಂಧೂರ ಬಳಿಕ ಅಂತೂ ಇನ್ನಷ್ಟು ಜಾಗರೂಕತೆಯಿಂದ ನಮ್ಮ ಸೇನೆ ಕಾರ್ಯಾಚರಣೆ ಮಾಡ್ತಿದೆ. ಮೊದಲು ನಡೀತಾ ಇತ್ತು ಇಂಥದ್ದು, ಅದೆಷ್ಟೋ ನಡೀತಾ ಇತ್ತು, ಬಟ್ ಹೊರಗಡೆ ಬರ್ತಿರ್ಲಿಲ್ಲ. ಈಗ ಯಾವ ರೀತಿ ನಾವು ಉಗ್ರರನ್ನ ಧ್ವಂಸ ಮಾಡ್ತಿದ್ದೀವಿ ಅನ್ನುವ ಸಣ್ಣ ಸಣ್ಣ ಡೀಟೇಲ್ಸ್ ಅನ್ನು ಸೇನೆ ಹೊರಗಡೆ ಇಡ್ತಾ ಇದೆ. ದೊಡ್ಡ ಕಾರ್ಯಾಚರಣೆಯ ಚಿತ್ರಣವೂ ಹೊರಗಡೆ ಬರ್ತಾ ಇದೆ. ಎಲ್ಲನೂ ಗೊತ್ತಾಗ್ತಿದೆ ದೇಶವಾಸಿಗಳಿಗೆ, ಗಮನ ಆ ಕಡೆ ಜಾಸ್ತಿ ಇರೋದ್ರಿಂದ. ಇಬ್ಬರು ಎಲ್ ಇ ಟಿ ಉಗ್ರರ ಹೆಡೆಮುರಿ ಕಟ್ಟಿದ್ದಾರೆ ನಮ್ಮ ಸೈನಿಕರು ಗಡಿಯಲ್ಲಿ. ಲಷ್ಕರ್ ಎ ತೊಯ್ಬಾದ ಹೈಬ್ರಿಡ್ ಟೆರರಿಸ್ಟ್ಗಳು, ಅಂದ್ರೆ ನಾರ್ಮಲ್ ಆಗಿ ಮಾರುವೇಷದಲ್ಲಿ ಇರ್ತಾ ಇದ್ರು, ಜನಸಾಮಾನ್ಯರಂತೆ ಬದುಕ್ತಾ ಇದ್ರು. ಆದ್ರೆ ಕುಕೃತ್ಯಗಳನ್ನ ಮಾಡೋದಕ್ಕೆ ಒಳಗಡೆ ದೊಡ್ಡ ಪ್ಲಾನ್ ಅನ್ನ ರೆಡಿ ಮಾಡಿದ್ರು ಅನ್ನೋದು ಈಗ ಬಟಾ ಬಯಲಾಗಿದ್ದು, ಅವರನ್ನ ಹೆಡೆಮುರಿ ಕಟ್ಟಿ ಭರ್ಜರಿಯಾದ ಶಸ್ತ್ರಾಸ್ತ್ರಗಳನ್ನ, rifles, A K forty seven, ಮದ್ದು, ಗುಂಡು, ಮ್ಯಾಗಝಿನ್ ಎಲ್ಲ ವಶಪಡಿಸ್ಕೊಳ್ಳಲಾಗಿದೆ. ಇದು ಒಂದ್ ಕಡೆ. ಗಡಿಯಲ್ಲಿ ಏನೋ ಒಂದು ಆಗ್ತಾ ಇದೆ ಅನ್ನೋದ್ರ ಮುನ್ಸೂಚನೆ. ಯಾಕಂದ್ರೆ ನಿನ್ನೆನೆ ರಿಪೋರ್ಟ್ ಮಾಡಿದ್ವಿ, ಗಡಿಯಿಂದ ಆಚೆಗೆ, ಅಂದ್ರೆ ಭಾರತದ ಗಡಿಯಿಂದ ಆಚೆಗೆ ತುಂಬಾ ಹತ್ತಿರದಲ್ಲಿ ಹದಿನೈದು ಇಪ್ಪತ್ತು ಕಿಲೋಮೀಟರ್ ಅಲ್ಲಿ ಮತ್ತೆ ಉಗ್ರರ ಲಾಂಚ್ ಪ್ಯಾಡು, ಅವರ ಅಡಗುತಾಣಗಳು ಎಲ್ಲ ಸ್ಥಾಪಿಸಲ್ಪಡ್ತಿವೆ ಅನ್ನುವಂಥ ಒಂದು ಸೀಕ್ರೆಟ್ ಇನ್ಫಾರ್ಮೇಶನ್ ಭಾರತದ ಸೇನೆಗೆ ಬಂದಿದೆಯಂತೆ. ಹೊಡೆದಿದ್ದು ಒಂಬತ್ತು ಜಾಗಗಳಲ್ಲಿ ಒಟ್ಟು ನೂರ ಅರವತ್ತು ಜನ ಸತ್ತು ಬಿದ್ದಿದ್ದಾರೆ ಅನ್ನುವಂಥ ಅಧಿಕೃತ ರಿಪೋರ್ಟೇ ಈಗ ಹೊರಗಡೆ ಬಂದಿದೆ ಪಾಕಿಸ್ತಾನದಲ್ಲಿ ಭಾರತದ ದಾಳಿಗೆ. ಇಷ್ಟೆಲ್ಲ ಆದ್ಮೇಲೂ ಪಾಠ ಕಲಿಯದ ಪಾಕಿಸ್ತಾನ ಏನ್ ಮಾಡ್ತಾ ಇದೆ? ಪಾಕಿಸ್ತಾನದಲ್ಲಿ ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ Saifullakasuri ರ್ಯಾಲಿ ಮಾಡ್ತಾ ಇದ್ದಂತಹ ದೃಶ್ಯಗಳು ಕೂಡ ಹೊರಗಡೆ ಬಂದಿದ್ದು ಮತ್ತಷ್ಟು ರಕ್ತ ಕುದಿಯುವಂತೆ ಮಾಡಿದೆ. ಈ ಒಂದು ದೊಡ್ಡ ತಲೆ ತೆಗೆಯೋದು ಯಾವಾಗ ಅನ್ನೋ ಪ್ರಶ್ನೆ ಇಡೀ ದೇಶದಲ್ಲಿ ಈಗ ಭಾರತದಲ್ಲಿ ಮತ್ತೆ ಸದ್ದು ಮಾಡ್ತಿದೆ. ಪಹಲ್ಗಾಮ್ ದಾಳಿಕೋರ ಅಲ್ಲೇ ಇದ್ದನಲ್ಲ ಓಡಾಡ್ಕೊಂಡು, ಆತನನ್ನ ನೋಡಿ ಕೂಡ ಬಿಡಬೇಕಾ ಅನ್ನೋ ಪ್ರಶ್ನೆ ಎಲ್ಲ ಹುಟ್ಟುಕೊಂಡಿರೋ ಹೊತ್ತಲ್ಲಿ ಗಡಿಯಲ್ಲಿ ಇನ್ನೇನೋ ಒಂದು ನಡೀತಿದ್ಯಾ ಅನ್ನೋದ್ರ ಸುಳಿವು.
ಅಮಿತ್ ಶಾ ಅವರು ಪೂಂಚ್ ಭಾಗಕ್ಕೆ ಭೇಟಿ ಕೊಡ್ತಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಭದ್ರತೆಯ ಪರಿಶೀಲನೆಯನ್ನ ಮತ್ತೆ ನಡೆಸಲಿದ್ದಾರೆ ಗೃಹ ಸಚಿವರು ಅನ್ನುವಂಥ ಇನ್ಫಾರ್ಮೇಶನ್ ಬಂದಿದೆ. ನಿನ್ನೆ ಅಷ್ಟೇ ಅವರು ರಾಷ್ಟ್ರಪತಿಗಳನ್ನು ದಿಢೀರಂತ ಭೇಟಿಯಾಗಿದ್ರು. ಮತ್ತು ಅಜಿತ್ ದೋವಲ್ ಅವರ ವಿದೇಶ ಪ್ರವಾಸ ಹಠಾತ್ ಕ್ಯಾನ್ಸಲ್ ಆಯಿತು, ಅವರ ಆರೋಗ್ಯದ ಕಾರಣನ ಕೊಡಲಾಗಿದೆ. ಸೊ ಇದೆಲ್ಲವೂ ಕೂಡ ಭಾರತ ಏನೋ ಒಂದು ರೆಡಿ ಮಾಡ್ಕೊಳ್ತಿದೆ ಅನ್ನೋದ್ರ ಸುಳಿವು ಎಲ್ಲ ಕಡೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದು ರಿಪೋರ್ಟ್ ಆಯಿತು. ಮತ್ತೆ ಭಾರತ ಮಾಕ್ ಡ್ರಿಲ್ಗೆ ತಯಾರಿ ಮಾಡ್ಕೊಳ್ತಿದೆ, ಮತ್ತೇನೋ ಆಗ್ತಿದೆ ಗಡಿಯಲ್ಲಿ ಅನ್ನುವಂಥ ಸುದ್ದಿ ಬಂತಲ್ವಾ. ಇದಾಗ್ತಾ ಇದ್ದ ಹಾಗೆ ನೋಡಿ, ಪಾಕಿಸ್ತಾನದ ಪಿ ಎಂ ಬೇರೆ ದೇಶದಲ್ಲಿ ಆತ ಟರ್ಕಿ, ಇರಾನ್ ಅಂತ ಪ್ರವಾಸ ಮಾಡ್ಕೊಳ್ತಾ ಇದ್ದಾನೆ. ಅಲ್ಲಿ ಡಿಫೆನ್ಸ್ ಸಿಸ್ಟಮ್ ಖರೀದಿ ಮಾಡೋದು, ಅವರ ವ್ಯವಸ್ಥೆ ಎಲ್ಲ ಸರಿ ಮಾಡ್ಕೊಳ್ಬೇಕಲ್ಲ ಈಗ ಧ್ವಂಸ ಆಗಿರೋದನ್ನ, ಮತ್ತೆ ಭಾರತದ ವಿರುದ್ಧ ಸಂಚು ಮಾಡಬೇಕು, ಇಂಥದ್ದೆಲ್ಲ ಮಾಡೋದಕ್ಕೆ ತನ್ನ ಮಿತ್ರ ರಾಷ್ಟ್ರಗಳಿಗೆ ಪ್ರಯಾಣ ಬೆಳೆಸಿರುವಂಥ ಶಹಬಾಜ್ ಶರೀಫ್ ಅಲ್ಲಿಂದನೇ ಕಾಲಿಗೆ ಬಿದ್ದಿರೋದು, ಅಯ್ಯಯ್ಯೋ ಏನೂ ಮಾಡಬೇಡಿ ಅಂತ. ಅಂದರೆ ಈ ಮಾಕ್ ಡ್ರಿಲ್ ಸುದ್ದಿ ಬರ್ತಾ ಇರೋ ಹೊತ್ತಲ್ಲೇ ಪಾಕಿಸ್ತಾನದ ಪಿ ಎಮ್ಮು ಭಾರತದ ಜೊತೆಗೆ ಎಲ್ಲ ವಿಷಯಗಳನ್ನು, ಕಾಶ್ಮೀರದ್ದು ಸೇರಿ ಪಿ ಒ ಕೆದು ಸೇರಿ ಆತ ಹೇಳ್ತಿರೋದು ಎಲ್ಲ ವಿಷಯಗಳನ್ನು ಮಾತಲ್ಲಿ ಬಗೆಹರಿಸ್ಕೊಳ್ಳೋದಕ್ಕೆ ನಾವು ಸಿದ್ಧ ಇದ್ದೀವಿ, ಒಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾನೆ. ಅಚ್ಚರಿಯ ಬೆಳವಣಿಗೆ, ಆಪರೇಷನ್ ಸಿಂಧೂರ ಬಳಿಕ ಇಂಥದ್ದೊಂದು ಅಚ್ಚರಿ ಬೆಳವಣಿಗೆ. ನಾವು ಗೆದ್ವಿ, ನಾವು ಹೊಡೆದು ಹಾಕಿದ್ವಿ, ನಾವು ಧ್ವಂಸ ಮಾಡಿದ್ವಿ, ಭಾರತದ ವಿಮಾನ ಉಳು ಉರುಳಿಸಿದ್ವಿ, ಮತ್ತೊಂದು ಮಾಡಿದ್ವಿ ಅಂತ ಬಾಯ್ ಬಾಯ್ ಬಡ್ಕೊಳ್ತಿದ್ದ. ಹರಿದು ಹೋಗಿರೋ ಚಿಂದಿ ಆಗಿರೋ ಬಟ್ಟೆಯಲ್ಲಿ ನಿಂತಿರೋ ಪಾಕಿಸ್ತಾನ ಈಗ ಮೊದಲ ಬಾರಿಗೆ ಓಪನ್ ಆಗಿ ನೀರಿನ ವಿಷಯ, ಕಾಶ್ಮೀರದ ವಿಷಯ ಎರಡನ್ನೂ ಮಾತಲ್ಲಿ ಬಗೆಹರಿಸ್ಕೊಳ್ಳೋಣ, ಒಂದು ಅವಕಾಶ ಕೊಡಿ ಅಂತ ಕೇಳಿಸ್ಕೊಳ್ ಕೇಳ್ಕೊಳ್ತಾ ಇದೆ ಭಾರತವನ್ನು. ಅದು ಕೂಡ ಇಲ್ಲಿ ಮಾಕ್ ಡ್ರಿಲ್ಲು ಮತ್ತು ಒಂದಿಷ್ಟು ಗಡಿ ಕಾರ್ಯಾಚರಣೆಗಳ ಬೆನ್ನಲ್ಲೇ ಆತ ಕೇಳ್ಕೊಳ್ತಾ ಇದ್ದಾನೆ, ಶಾಂತಿಯುತವಾಗಿ ಎಲ್ಲವನ್ನೂ ಬಗೆಹರಿಸ್ಕೊಳ್ಳೋಣ, ಮಾತುಕತೆ ಕೂರೋಣ, ಇದು ಸುಮಾರು ದಿನದಿಂದ ನಡೀತಿದೆ ಅನ್ನೋ ರೀತಿಯಲ್ಲಿ ಪಾಕಿಸ್ತಾನ ಹೇಳ್ತಿರೋದೀಗ. ಎಷ್ಟೋ ವರ್ಷಗಳಿಂದ ನಡೀತಿರುವಂಥ ಸಮಸ್ಯೆಯನ್ನ, ಎಲ್ಲ ಸಮಸ್ಯೆಗಳನ್ನು ಅದು ಟ್ರೇಡ್ ಟ್ರೇಡ್ ಮಾಡ್ಬೇಕಂತೆ ಆತನ ಜೊತೆಗೆ ನಾವು ಟ್ರೇಡು, ಟೆರರಿಸಮ್ ಟೆರರಿಸಮ್ ಬಗ್ಗೆ ಪಾಕಿಸ್ತಾನದ ಜೊತೆ ನಾವು ಮಾತಾಡಬೇಕು. ಟ್ರೇಡು, ಟೆರರಿಸಮ್, ಕಾಶ್ಮೀರ ಮತ್ತು ನೀರಿನ ವಿಚಾರ ಇದೆಲ್ಲ ಮಾತಾಡಬೇಕಂತೆ, ಅವಕಾಶ ಕೊಡಿ, ಶಾಂತಿ ಅಂತ ಕೇಳ್ತಾ ಇರೋದು ಪಾಕಿಸ್ತಾನದ ಪಿ ಎಮ್ಮು. ಇದು ಹುಬ್ಬೇರಿಸುವಂತೆ ಮಾಡಿದೆ. ಈಗ ಯಾವ ರೀತಿ ಭಾರತದ ಬಿಸಿ ತಟ್ಟಿದೆ, ಮತ್ತೆ ಗಡಿಯಲ್ಲಿ ಏನೋ ಒಂದು ಎಚ್ಚರಿಕೆಯ ಗಂಟೆ ಬಾರಿಸ್ತಾ ಇದ್ದ ಹಾಗೆ ಪಾಕಿಸ್ತಾನ ಬೆದರು ಹೋಗಿರೋದು. ಆದರೆ ಇದರ ನಡುವೆ ಪಾಕಿಸ್ತಾನದ ಒಳಗಡೆಯಿಂದ ಬರ್ತಿರೋ ಸುದ್ದಿಗಳನ್ನು ನೋಡಿ. ಫುಟ್ಬಾಲ್ ಆಟ ನೋಡ್ತಾ ಇದ್ರು, ಅದು ವಾಜರಿಸ್ತಾನ್ ಭಾಗದಲ್ಲಿ, ಸೌತ್ ವಾಜರಿಸ್ತಾನ್ ಭಾಗದಲ್ಲಿ ಒಂದು ಮೆಗಾ ಅಟ್ಯಾಕ್ ಆಗಿದೆ, ಡ್ರೋನ್ ಅಟ್ಯಾಕು.
ಡ್ರೋನ್ ಸುದ್ದಿಗಳು ಯಾಕೋ ಜಾಸ್ತಿ ಬರ್ತಿವೆ ಇತ್ತೀಚೆಗೆ. ಆಪರೇಷನ್ ಸಿಂಧೂರಾದಲ್ಲಿ ನಮ್ಮ ಸೂಸೈಡಲ್ ಡ್ರೋನ್ಸು, ನಾಗಾಸ್ತ್ರ ಡ್ರೋನ್ಗಳು ಹೋಗಿ ಹೋಗಿ ಅವ್ರ ನೆಲೆಗಳನ್ನು ಧ್ವಂಸ ಮಾಡಿ ಬಂದ ಮೇಲೆ ಡ್ರೋನ್ ದಾಳಿ ಇತ್ತೀಚೆಗೆ ಯಾಕೋ ಜಾಸ್ತಿ ಆಗಿದೆ ಪಾಕಿಸ್ತಾನದ ಒಳಗಡೆ. ಈಗ ಮತ್ತೊಂದು ಡ್ರೋನ್ ದಾಳಿ ಸುದ್ದಿ ಬರ್ತಾ ಇದೆ. ಸೌತ್ ವಾಜಿರಿಸ್ತಾನ್ ಭಾಗದಲ್ಲಿ ದಾಳಿಯಾಗಿದ್ದು ಇಪ್ಪತ್ತೆರಡು ಜನ ಗಂಭೀರವಾಗಿದೆ ಅವ್ರ ಪರಿಸ್ಥಿತಿ. ಏನಾಗುತ್ತೆ, ಏನು ಸುದ್ದಿ ಬರಲಿದೆ ನೋಡಬೇಕು. ಪಾಕಿಸ್ತಾನ ಏನೂ ಹೇಳ್ತಿಲ್ಲ ಈ ದಾಳಿ ಬಗ್ಗೆ, ಯಾರು ಮಾಡಿರೋದು ಅನ್ನೋದ್ರ ಬಗ್ಗೆ ಯಾರು ಹೊಣೆನೂ ಹೊತ್ಕೊಂಡಿಲ್ಲ. ಬ ತಾಲಿಬಾನಿಗಳ, ಈ ಕಡೆ ಬಲೂಚಿಸ್ತಾನದವರ, ಸಾಮಾನ್ಯವಾಗಿ ಅವ್ರು ಮಾಡಿದರೆ ಮೊದಲು ಕ್ಲೇಮ್ ಮಾಡ್ಕೊಳ್ತಾರೆ, ಯಾಕಂದ್ರೆ ನಾವು ಪಾಕಿಸ್ತಾನಕ್ಕೆ ಏನು ಪಾಠ ಕಲಿಸದ್ ಕಲಿಸಿದ್ವಿ ಅನ್ನೋದನ್ನು ಹೇಳ್ಕೊಳ್ಳೋಕೆ. ಬಟ್ ಯಾರೂ ಇದನ್ನು ಕ್ಲೇಮ್ ಮಾಡ್ಕೊಳ್ತಿಲ್ಲ, ಪಾಕಿಸ್ತಾನನೂ ಇದಕ್ಕೆ ಆನ್ಸರೂ ಮಾಡ್ತಿಲ್ಲ, ತುಟಿನೂ ಬಿಚ್ಚುತ್ತಾ ಇಲ್ಲ. ಸೊ ಗಮನ ಸೆಳೀತಾ ಇದೆ ಇದೊಂದು ದಾಳಿ. ಹಾಗೆ ಪಿ ಒ ಕೆ ಭಾಗದಲ್ಲಿ ಈಗಾಗಲೇ ನಾವು ರಿಪೋರ್ಟ್ ಮಾಡಿದ್ದೀವಿ. ಪಿ ಒ ಕೆ ಭಾಗದ rawalkot ಭಾಗದಲ್ಲಿ ಒಂದು ಮೆಗಾ ಬ್ಲಾಸ್ಟ್ ಆಗಿದೆ. ಅದಂತೂ ಭಯಂಕರವಾದ ಬ್ಲಾಸ್ಟ್ ಇತ್ತೀಚಿನ ದಿನಗಳಲ್ಲಿ ಅಂತ ಹೇಳಲಾಗ್ತದೆ. ಆದರೆ ಅದ್ರ ಬಗ್ಗೆ ಯಾವುದೇ ಸುದ್ದಿಯನ್ನ ಪಾಕಿಸ್ತಾನ ಮಾತಾಡ್ತಿಲ್ಲ. ಈ ವಾಜಿರಿಸ್ತಾನದಲ್ಲಾದ ಬ್ಲಾಸ್ಟ್ ಬಗ್ಗೆನೂ ಕೂಡ ಮಾತನಾಡ್ತಿಲ್ಲ. ಸುದ್ದಿಗಳು ಬರ್ತಿದ್ದಾವೆ, ಡಾನಲ್ಲೆಲ್ಲ ಅಲ್ಲಿನ ಪಾಕಿಸ್ತಾನದ ಪತ್ರಿಕೆಯಲ್ಲೂ ರಿಪೋರ್ಟ್ ಆಗಿದೆ. ಬಟ್ ಏನು ಎತ್ತ ಯಾರು ಮಾಡಿರೋದು ಏನೂ ಹೇಳ್ತಿಲ್ಲ. ಇಷ್ಟು ಸೀರಿಯಸ್ ಆಗಿ ಅಲ್ಲಿ ಇಂಜೂರ್ ಆಗಿದ್ದಾರೆ ಜನ. ಮೊನ್ನೆ ಒಂದು ಬಸ್ಸು, ಸ್ಕೂಲ್ ಬಸ್ಸು ಬ್ಲಾಸ್ಟ್ ಮಾಡಿ, I E D blast ಮಾಡಿ ಮಕ್ಕಳೆಲ್ಲ ಸತ್ತೋದ್ರು. ಒಟ್ಟು ಎಂಟು ಜನ ಏನೋ ಹೋದ್ರು ಆ ಬ್ಲಾಸ್ಟಲ್ಲಿ. ಮೆಗಾ ಅಟ್ಯಾಕ್ ಒಂದಾಯಿತು. ಅದನ್ನು ಭಾರತದ ಮೇಲೆ ಹಾಕ್ತು ಪಾಕಿಸ್ತಾನ, ಭಾರತ ಮಾಡಿರೋದು ಇದನ್ನ ಅಂತ ತಿರುಗಿಸ್ಕೊಡ್ತು ಭಾರತ. ಈಗ ಈ ದಾಳಿ ಯಾರು ಮಾಡಿರೋದು ಅಂತ ಹೇಳೋದಕ್ಕೂ ಆಗ್ತಿಲ್ಲ. ಆದರೆ ಅಲ್ಲಿರುವಂತಹ ವಿದೇಶದಲ್ಲಿರುವಂತಹ ಪಾಕಿಸ್ತಾನದ ಪಿ ಎಂ ಶಾಂತಿ ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಳೋಣ ಪ್ಲೀಸ್ ಅಂತ ಕೇಳ್ಕೊಳ್ತಾ ಇದ್ದಾನೆ. ಇದು ಮಹತ್ವ ಪಡ್ಕೊಳ್ತಾ ಇದೆ. ಇದರ ನಡುವೆ ಒಂದು ಬಿಗ್ ಬಿಗ್ ಸ್ಟೇಟ್ಮೆಂಟ್ ರಾಜನಾಥ್ ಸಿಂಗ್ ಅವರಿಂದ ರಕ್ಷಣಾ ಸಚಿವರು ಹೇಳ್ತಾ ಇದ್ದಾರೆ, ಪಿ ಒ ಕೆ ನಮ್ಮದಾಗಲಿದೆ, ಪಿ ಒ ಕೆ ನಮ್ಮದಾಗಲಿದೆ ಅನ್ನುವಂಥ ಸ್ಟೇಟ್ಮೆಂಟ್ ಸಿಡಿದಿದೆ. ಇಷ್ಟೆಲ್ಲ ಬೆಳವಣಿಗೆಗಳಾಗ್ತಿರೋ ಹೊತ್ತಲ್ಲಿ ರಾಜನಾಥ್ ಸಿಂಗ್ ಅವರು ಹೇಳ್ತಾರೆ, ಅದು ಎಲ್ಲ ಬಗೆಯಲ್ಲೂ ನಮ್ಮದೇ, ಅಲ್ಲಿರುವಂಥವರು ತಮ್ಮ ತಾಯ್ನಾಡಿಗೆ ಸೇರಿಕೊಳ್ಳುವಂಥ ಸಮಯ ಹತ್ತಿರದಲ್ಲಿದೆ, ತಾವಾಗಿಯೇ ಎಲ್ಲ ಅಂದ್ರೆ ತಾನೇ ತಾನಾಗಿ ಎಲ್ಲ ಆಗತ್ತೆ ಅಂತಿದ್ದಾರೆ. ಪಿ ಒ ಕೆಲ್ ಒಂದ್ ಕಡೆ ಜೋರು ಪ್ರೊಟೆಸ್ಟ್, ಅಲ್ಲಿನ ಹೋರಾಟಗಾರರು ಜರ್ನಲಿಸ್ಟ್ಗಳು ಯಾರ್ಯಾರೋ ಅರೆಸ್ಟ್ ಮಾಡಿದಾರಂತೆ ಹೇಳ್ದೆ ಕೇಳದೆ ಅದಕ್ಕೆ ಆಕ್ರೋಶ ಸಿಡಿದಿದೆ. ಪಾಕಿಸ್ತಾನದ ಆರ್ಮಿ ಮೇಲೆ ದೊಡ್ಡ ಅಟ್ಯಾಕ್ ಆಗಿ ಮೆಗಾ ಬ್ಲಾಸ್ಟ್ ಆಗಿ ಸಿಕ್ಕಾಪಟ್ಟೆ ಇಂಜೂರ್ಡ್ ಆಗಿದ್ದಾರೆ ಪಿ ಒ ಕೆಯಲ್ಲಿ ಅನ್ನೋದೊಂದು ಸುದ್ದಿ ಬರ್ತಿದೆ. ತಾಲಿಬಾನಿಗಳು ಮಾಡಿದ್ದಾರಾ, ಯಾರು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಪಿ ಒ ಕೆ ರೀಜನ್ ಅಲ್ಲಿ ಯಾರು ಮಾಡಿದ್ರು, ಏನ್ ಮಾಡಿದ್ರು ಅನ್ನುವಂಥದ್ದೊಂದು ಕುತೂಹಲ. ಜನಕ್ಕೇನು ಸಮಸ್ಯೆ ಆಗಿಲ್ಲ, ಪಾಕಿಸ್ತಾನದ ಮಿಲಿಟರಿಯನ್ನ ಅಟ್ಟಾಡಿಸಲಾಗಿದೆ. ಈ ಹೊತ್ತಲ್ಲಿ ರಾಜನಾಥ್ ಸಿಂಗ್ ಅವರು ಹೇಳ್ತಿದ್ದಾರೆ, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಅದೆಲ್ಲ ಬಗೆಯಲ್ಲೂ ಕೂಡ ಭಾರತದೊಂದಿಗೆ ಬೆಸೆದುಕೊಂಡಿರುವಂತಹ ಪ್ರದೇಶ, ಅದು ಬೇರೆ ಯಾರದ್ದು ಅಲ್ಲ, ನಮ್ಮದು ಅದು. ಸೊ ಅದು ಆದಷ್ಟು ಬೇಗ ನಮ್ಮದಾಗಲಿದೆ, ಅಂದ್ರೆ ಅವಿಭಾಜ್ಯ ಅಂಗ ಅದು, ಸಮಸ್ಯೆ ಎಲ್ಲ ಬಗೆಹರಿದು ನಮ್ಮದಾಗಲಿದೆ ಅಂತ ಹೇಳ್ತಾ ಇರೋದು ರಾಜನಾಥ್ ಸಿಂಗ್ ಅವರು, ರಕ್ಷಣಾ ಸಚಿವರು. ನರೇಂದ್ರ ಮೋದಿ ಅವರು ನಿನ್ನೆ ಮೊನ್ನೆ ಆಪರೇಷನ್ ಸಿಂಧೂರದ ಬಳಿಕ ರಿಪೀಟ್ ಮಾಡ್ತಿದ್ದಾರೆ ಪಿ ಒ ಕೆ ಬಗ್ಗೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ದೂರದೃಷ್ಟಿತ್ವ ಹೆಂಗಿತ್ತು, ಪಿ ಒ ಕೆ ವಾಪಸ್ ತಗೊಳ್ಳೇಬೇಕು ಅನ್ನೋದ್ರ ಬಗ್ಗೆ ಅವರ ಅಭಿಪ್ರಾಯ ಹೇಗಿತ್ತು ಎಲ್ಲ ಮಾತನಾಡಿದ್ರಲ್ವ. ಆದ್ರೆ ಅಂದಿನ ನಾಯಕತ್ವ ಅದನ್ನ ಧಿಕ್ಕರಿಸಿದ್ದು ಇಷ್ಟೆಲ್ಲ ಸಮಸ್ಯೆ ಕಾರಣ ಅಂತ ಪಿ ಒ ಕೆ ವಿಚಾರ ಮಾತಾಡ್ತಾರೆ. ಪಿ ಒ ಕೆ ಬಗ್ಗೆ ಮಾತ್ರ ಇನ್ನು ಪಾಕಿಸ್ತಾನದ ಜೊತೆ ಮಾತಾಡೋಕೆ ಉಳ್ಕೊಂಡಿರೋದು ಅಂತ ಮಾತಾಡ್ತಾರೆ. ಇದೆಲ್ಲ ಕೇಳಿ ಬರ್ತಿರೋ ಹೊತ್ತಲ್ಲೇ ರಕ್ಷಣಾ ಸಚಿವರು ಸಿ I I business summit ಅಲ್ಲಿ ರಾಜನಾಥ್ ಸಿಂಗ್ ಅವರು ಪಿ ಒ ಕೆಯಲ್ಲಿ ಬದುಕ್ತಿರುವಂತಹ ಜನ ಅವರು ಭಾರತದೊಂದಿಗೆ ಬೆಸೆದುಕೊಂಡಿದ್ದಾರೆ, ಅವರು ಭಾರತದ ಕುಟುಂಬವಾಗಿದ್ದಾರೆ, ಭಾರತ ಸೇರೋದಕ್ಕೆ ಆಲ್ರೆಡಿ ಬಯಸ್ತಾ ಇದ್ದಾರೆ, ಮತ್ತದಾಗತ್ತೆ, ಅದು ತಾನೇ ತಾನಾಗಿ ಆಗಲಿದೆ ಅನ್ನುವಂಥ ಬಿಗ್ ಸ್ಟೇಟ್ಮೆಂಟ್ ಈಗ ರಾಜನಾಥ್ ಸಿಂಗ್ ಅವರಿಂದ ಸಿಡಿದಿರೋದು ಕುತೂಹಲಕ್ಕೆ ಕಾರಣ ಆಗಿದೆ. ಭಾರತ ಈ ಹೊತ್ತಲ್ಲಿ ಮತ್ತೊಂದು ಮೆಗಾ ಸ್ಟೆಪ್ ಅನ್ನ ಇಟ್ಟಿರೋದು ರಕ್ಷಣಾ ವಲಯದಲ್ಲಿ. ಆ ಡೀಟೇಲ್ಸ್ ಅನ್ನು ಕೂಡ, ಆ ಡೇಟಾವನ್ನು ಕೂಡ ರಾಜನಾಥ್ ಸಿಂಗ್ ಅವರು ದೇಶದ ಮುಂದೆ ಇರಿಸಿದ್ದಾರೆ ಈ ಸಮಿಟ್ ಮೂಲಕವೇ. ಮತ್ತೊಂದು ಐತಿಹಾಸಿಕ ಹೆಜ್ಜೆಯನ್ನ ಇಡ್ತಾ ಇದೆ ಭಾರತ. ನಮ್ಮ ಡಿಫೆನ್ಸ್ ಎಕ್ಸ್ಪೋರ್ಟ್ ಈಗ ಇಪ್ಪತ್ನಾಲ್ಕು ಸಾವಿರ ಕೋಟಿಯ ಗಡಿಯನ್ನ ದಾಟಿದೆ. ಇಲ್ಲಿ ಒಳಗಡೆ ಪ್ರೊಡಕ್ಷನ್ ಆಗ್ತಿರೋದು one point four six trillion ಅಷ್ಟು, ಮತ್ತು ಅದು ಎಕ್ಸ್ಪೋರ್ಟ್ ಎಷ್ಟು ಮಾಡ್ತಾ ಇದೀವಿ ಅಂತ ಕೇಳಿದ್ರೆ ಇಪ್ಪತ್ನಾಲ್ಕು ಸಾವಿರ ಕೋಟಿಯನ್ನ ದಾಟಿರೋದು ಅನ್ನೋ ಲೆಕ್ಕ ಕೊಟ್ಟಿದ್ದಾರೆ. ಮೊದಲು ನಮ್ಮ ಪ್ರೊಡಕ್ಷನ್ನು ಮತ್ತು ಎಕ್ಸ್ಪೋರ್ಟು ಸಿಕ್ಕಾಪಟ್ಟೆ ಕಡಿಮೆ ಇತ್ತು, ನಾವು ಆಮದು ಮಾಡ್ಕೊಳ್ತಿದ್ದದ್ದು ಜಾಸ್ತಿ. ಇದ್ರ ಬಗ್ಗೆ ಡಿಟೇಲ್ ಆಗಿ ರಿಪೋರ್ಟ್ ಮಾಡಿದ್ದೀವಿ, ಮೂವತ್ನಾಲ್ಕು ಪಟ್ಟು ಜಾಸ್ತಿ ಆಗಿದೆ ಅನ್ನೋದೆಲ್ಲ. ಈಗ ಮತ್ತೊಂದು ಐತಿಹಾಸಿಕ ಹೆಜ್ಜೆ ದಾಖಲೆಯನ್ನ ಬರ್ದಿದೆ ಈಗ ಭಾರತ. ರಕ್ಷಣಾ ಸಚಿವರು ಹೇಳಿದ್ದು ಸಾವಿರ ಕೋಟಿ ಕೂಡ, ಸಾವಿರ ಕೋಟಿ ಪ್ರಮಾಣದಲ್ಲೂ ಕೂಡ ಡಿಫೆನ್ಸ್ ಎಕ್ಸ್ಪೋರ್ಟ್ ಅನ್ನ ಮಾಡ್ತಿರ್ಲಿಲ್ಲ. ಕೇವಲ ಹತ್ತು ವರ್ಷಗಳ ಹಿಂದಿನ ಲೆಕ್ಕ ಇದು, ಸಾವಿರ ಕೋಟಿನೂ ಇರಲಿಲ್ಲ. ಈಗ ಇಪ್ಪತ್ತ್ ಮೂರು ಸಾವಿರದ ಐದುನೂರು ಕೋಟಿ ದಾಟಿ ಇಪ್ಪತ್ನಾಲ್ಕು ಸಾವಿರದ ಕೋಟಿ ಗಡಿಗೆ ಬಂದು ನಿಂತಿದೆ. ಆ ರೆಕಾರ್ಡನ್ನು ಬ್ರೇಕ್ ಮಾಡಿದೆ. ಸೊ ಯಾವ ರೀತಿ ನಮ್ಮ ಭಾರತದ ಕ್ರೆಡಿಬಿಲಿಟಿ ಜಾಸ್ತಿ ಆಗಿದೆ ಮತ್ತು ನಮ್ಮ ಪ್ರೊಡಕ್ಷನ್ ಜಾಸ್ತಿ ಆಗಿದೆ, ಭಾರತದ ಶಕ್ತಿ ಜಾಸ್ತಿ ಆಗಿದೆ ಅನ್ನೋದನ್ನ ಇದು ತೋರಿಸುತ್ತೆ. ಆಪರೇಷನ್ ಸಿಂಧೂರ ಬಳಿಕ ಅಂತೂ ಹೊಸ ಟ್ರೆಂಡ್ ಅನ್ನ ಸೆಟ್ ಮಾಡಿದೆ ಭಾರತ. ಮತ್ತು ನಮ್ಮಲ್ಲಿರುವಂತಹ ಸ್ವಯಂ ನಿರ್ಮಿತ ಡಿಫೆನ್ಸ್ ಸಿಸ್ಟಮ್ ಯಾವ ರೀತಿ ಕೆಲಸ ಮಾಡಿದೆ ಅನ್ನೋದಕ್ಕೆ ಜಗತ್ತೇ ಬೆರಗಾಗಿದೆ ಅನ್ನೋದನ್ನ ಹೇಳ್ತಾ ಹೋಗ್ತಾರೆ ರಾಜನಾಥ್ ಸಿಂಗ್ ಅವರು. ಪಿ ಒ ಕೆ ನಮ್ಮದಾಗಲಿದೆ ಅನ್ನುವಂಥ ಬಿಗ್ ಬಾಂಬ್ನೊಂದಿಗೆ. ಸೊ ಭಾರತ ಅಂತೂ ಪಾಕಿಸ್ತಾನಕ್ಕೆ ಏನೋ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಸೈಲೆಂಟ್ ಆಗಿ ಹೊರಗಡೆ ಜಗತ್ತಿಗೆ ಗೊತ್ತಾಗದಿರೋ ರೀತಿಯಲ್ಲಿ ಏನೋ ಒಂದು ಗಡಿಯಲ್ಲಿ ನಡೀತಾ ಇರೋದ್ರ ಸುಳಿವು ಸಿಗ್ತಿರೋದು. ಇಲ್ಲವಾಗಿದ್ದಲ್ಲಿ ಪಾಕಿಸ್ತಾನ ಏಕಾಏಕಿ ಅಯ್ಯಯ್ಯೋ ನಾವು ಮಾತಾಡೋಕ್ ಬರ್ತೀವಿ, ಕಾಶ್ಮೀರದ ವಿಷಯನೂ ಮಾತಾಡೋಕ್ ರೆಡಿ ಇದ್ದೀವಿ ಅಂತ ಕಾಲಿಗೆ ಬೀಳೋ ಅವಶ್ಯಕತೆ ಇರಲಿಲ್ಲ. ಮಾಕ್ ಡ್ರಿಲ್ ಡೇಟನ್ನು ಅನೌನ್ಸ್ ಮಾಡಿ ಮತ್ತೀಗ ಜೂನ್ ಫಸ್ಟು ಸೆಕೆಂಡು ಅನ್ನೋ ರೀತಿಯಲ್ಲಿ ಇನ್ನೊಂದು ನಾಲ್ಕು ದಿನದಲ್ಲಿ ನಡೆಸುವಂಥ ಡೇಟು ಪಂಜಾಬ್ನವ್ರು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಗಡಿ ರಾಜ್ಯಗಳಲ್ಲಿ ಮತ್ತೆ ಆದಷ್ಟು ಬೇಗ ಡೇಟ್ ಅನೌನ್ಸ್ ಮಾಡ್ತೀವಿ ಅಂತ ಹೇಳೋ ಮೂಲಕ ದಿಢೀರಾಗಿ ಅನೌನ್ಸ್ ಮಾಡಿ ದಿಢೀರಾಗಿ ಪೋಸ್ಟ್ಪೋನ್ ಕೂಡ ಮಾಡುತ್ತೆ. ಸೊ ಭಾರತ ಏನೋ ಒಂದು ಎಚ್ಚರಿಕೆ ಕೊಟ್ಟಿದೆ.
ಪಾಕಿಸ್ತಾನ ಅದಕ್ಕೆ ಒಪ್ಪಿ ನಡೆದರೆ ಅಥವಾ ತಗ್ಗಿ ಬಗ್ಗಿ ನಡೆದ್ರೆ ಬಹುಶಃ ರೊಟ್ಟಿ ತಿನ್ಕೊಂಡಿರಬಹುದು. ಮೊನ್ನೆ ನರೇಂದ್ರ ಮೋದಿ ಅವರು ಹೇಳಿದ್ದು, ರೊಟ್ಟಿ ತಿಂತೀರಾ ಗೋಲಿ ತಿಂತೀರಾ ಅಂತ. ಅದೇ ರೀತಿಯಲ್ಲಿ ಈಗ ಎಚ್ಚರಿಕೆ ಏನೋ ಒಂದು ಸಂದೇಶ ರವಾನೆಯಾದಂಗೆ ಕಾಣಿಸ್ತಾ ಇದೆ. ಇಷ್ಟೆಲ್ಲದರ ನಡುವೆ ಇವತ್ತು Saifullakasuri ಕಣ್ಣಿಗೆ ಬಿದ್ದಿದ್ದಾನೆ ಭಾರತಕ್ಕೆ. ಪಹಲ್ಗಾಮ್ನಲ್ಲಿ ನರಮೇಧ ನಡೆಸಿದಂಥ ಮಾಸ್ಟರ್ ಮೈಂಡಲ್ಲಿ ಈ hafizsaeed ಮಗನ ಜೊತೆ ಜೊತೆಗೆ ಸ್ಟೇಜ್ ಶೇರ್ ಮಾಡಿ ಭಾಷಣ ಬೇರೆ ಬಿಗದಿದ್ದಾನೆ ಗಂಟೆಗಟ್ಟಲೆ. ಅದೊಂದು ದೃಶ್ಯದ ಬೆನ್ನಲ್ಲೇ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಗಮನ ಸೆಳೀತಾ ಇದೆ ಎಲ್ಲ ಬೆಳವಣಿಗೆಗಳು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.